ತುಂಬ ಸ್ಪಾಂಜ್ ಥರ ಇರುವಂತಹ ದೋಸೆ ಮತ್ತು ಅಷ್ಟೇ ರುಚಿಯಾಗಿರುವಂತಹ ಈ ರೆಸಿಪಿಯನ್ನು ನೀವು ಒಂದು ಸಲ ಮಾಡಿ ನೋಡಿ. ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ನಾನಿಲ್ಲಿ ದೋಸೆ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಕಪ್ಪು ರವೆ ತಗೋತಾ ಇದ್ದೀನಿ. ಚಿರೋಟಿ ರವೆನಾದರೂ ಆಗುತ್ತೆ ಅಥವಾ ಉಪ್ಪಿಟ್ಟು ರವೆನಾದರೂ ಆಗುತ್ತೆ. ಹಾಗೆ ಅಷ್ಟೇ ಪ್ರಮಾಣದಲ್ಲಿ ಅವಲಕ್ಕಿನೂ ತಗೋತಾ ಇದ್ದೀನಿ. ಅವಲಕ್ಕಿನಾದರೂ ಅಷ್ಟೇ, ಪೇಪರ್ ಅವಲಕ್ಕಿನಾದರೂ ಆಗುತ್ತೆ, ಗಟ್ಟಿ ಅವಲಕ್ಕಿನಾದರೂ ಆಗ್ತದೆ. ಯಾಕಂದರೆ ಅದನ್ನು ನಾವು ನೆನೆಸ್ಕೋತಾ ಇದ್ದೀವಿ. ಇದು ತಕ್ಷಣ ನಮಗೆ ದಿಢೀರಂತ ಮಾಡ್ಕೊಳ್ಬೋದು. ಇದಕ್ಕೆ ನಾನು 2ರಿಂದ 3 ಚಮಚದಷ್ಟು ಅಕ್ಕಿ ಹಿಟ್ಟು ತಗೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಯಾಕಂದರೆ ಅಕ್ಕಿ ಹಿಟ್ಟು ಹಾಕಿದರೆ ಸ್ವಲ್ಪ ಗರಿ ಗರಿಯಾಗಿ ಬರ್ತದೆ. ಹಾಗೆ 1 ಕಪ್ಪು ಗಟ್ಟಿ ಮೊಸರು, ಹುಳಿ ಇರಬಾರ್ದು, ತುಂಬ ಗಟ್ಟಿಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಅಷ್ಟೇ ನೀರು ಸೇರಿಸ್ಕೋಬೇಕು ಇದಕ್ಕೆ. ಇದು ಏನು ಗೊತ್ತಾ, ನಮಗೆ ತಕ್ಷಣ ಎಲ್ಲಾದರೂ ಹೋಗಿರ್ತೀವಿ, ಬಂದು ಸುಸ್ತಾಗಿರುತ್ತೆ, ಏನೋ ಒಂದು ತಿಂಡಿ ಮಾಡ್ಕೋಬೇಕು, ಅಥವಾ ನೈಟ್ ಆದರೂ ಅಷ್ಟೇ, ಅಯ್ಯೋ ಅನ್ನ ತಿನ್ನಬೇಕಲ್ವ, ಬೇಜಾರಾಗಿರುತ್ತೆ ಅಂತ ಅಂದ ತಕ್ಷಣ ಈ ಥರ ನಾವು ನೆನೆಸ್ಕೊಂಡು 10 ನಿಮಿಷದಲ್ಲೇ ಆಗೋಗುತ್ತೆ. ತುಂಬ ಮತ್ತು ಈಸಿಯಾಗಿರುತ್ತೆ. ಮಕ್ಕಳಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಸಣ್ಣ ಮಕ್ಕಳಿಗೆ ತಿನ್ನಿಸೋದಕ್ಕೆ. ಅಷ್ಟರಲ್ಲಿ ನಾನು ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಈರುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಚಟ್ನಿ ಮಾಡ್ತಾಯಿದ್ದೀನಿ ನಾನು. ಜಾಸ್ತಿ ಮಾಡೋರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಅರ್ಧ ಈರುಳ್ಳಿನ ಸ್ವಲ್ಪ ತುಪ್ಪದಲ್ಲಿ ಈ ಥರ ಹುರ್ಕೋತೀನಿ. ಅದಕ್ಕೆ ನಾನು ಒಂದು 2-3 ಬ್ಯಾಡಿಗೆ ಮೆಣಸಿನಕಾಯಿಯನ್ನು ಈ ಥರ ಸುಟ್ಕೋತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕಿ ಸುಟ್ಟೋದಂದರೆ ತುಂಬ ಕಪ್ಪು ಮಾಡ್ಕೊಳ್ಬೇಡಿ, ಅದೊಂಥರ ಸ್ಮೆಲ್ ಘಮ ಬರ್ತದೆ ಅಷ್ಟರ ತನಕ. ಅದನ್ನು ಮಿಕ್ಸಿಗೆ ಜಾರಿಗೆ ಹಾಕೊಳ್ಳೋಣ. ನಾನಿಲ್ಲಿ ಚಿಕ್ಕ ಕಪ್ಪಲ್ಲಿ 1 ಕಪ್ಪು ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಹಾಗೆ ಒಂದು ಚೂರೇ ಚೂರು ಹುಣಸೆಹಣ್ಣು ಮತ್ತು ಒಂದೇ ಒಂದು ಎಸಳು ಬೆಳ್ಳುಳ್ಳಿ ಮತ್ತು ಶುಂಠಿ. ನಾನು ಚಟ್ನಿಯ ಪ್ರಮಾಣ ಇಲ್ಲಿ ಕಡಿಮೆ ಇದೆ, ನೀವು ಜಾಸ್ತಿ ಇದ್ದರೆ ಜಾಸ್ತಿ ಹಾಕ್ಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೈಸಾಗಿ ರುಬ್ಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ. ನಾನು ಒಗ್ಗರಣೆಗೆ ಒಂದು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಸಾಸಿವೆ ಮತ್ತು ಒಣಮೆಣಸಿನಕಾಯಿ, ಕರಿಬೇವು ಇಷ್ಟು ಹಾಕಿ ಒಗ್ಗರಣೆ ಮಾಡಿದ್ರೆ ಅದು ಕಲರ್ಫುಲ್ ಆಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ. ಚಟ್ನಿಗೊಂದು ಒಗ್ಗರಣೆ ಹಾಕಿದರೆ ಚೆನ್ನಾಗಿರ್ತದೆ ಅಲ್ವಾ? ಚಟ್ನಿ ರೆಡಿ ಆಗ್ತಿದ್ದಂಗೆ ಇಲ್ಲಿ ನಾವು ನೆನೆಸಿಟ್ಟಂತಹ ರವೆನೂ ಅಷ್ಟೇ ಚೆನ್ನಾಗಿ ನೆಂದಿರ್ತದೆ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು. ಅದಕ್ಕೆ ಎಷ್ಟು ಹದವಾಗಿ ನೀರು ಬೇಕೋ ಅಷ್ಟು ಹದಕ್ಕೆ ನೀರು ಸೇರಿಸ್ಕೊಂಡು ದೋಸೆ ಹಿಟ್ಟಿನ ಪ್ರಮಾಣದಲ್ಲಿ ರುಬ್ಕೊಂಬಿಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ನೆಂದು ಅವಲಕ್ಕಿ ಮತ್ತು ರವೆ ಎಲ್ಲ ಚೆನ್ನಾಗಿ ನೆಂದು ನಮಗೆ ಸ್ಮೂತಾಗಿರುತ್ತೆ. ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು, ಅಥವಾ ಮೊಸರಿದ್ದರೆ ಮೊಸರನ್ನೇ ಹಾಕೋಬೋದು. ನಾನು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಒಳ್ಳೆ ದೋಸೆ ಹದ ಬರ್ತದೆ ನೋಡಿ. ಒಂದು ನಿಮಿಷಕ್ಕೆಲ್ಲ ರುಬ್ಬಿ ನೈಸಾಗೋಗುತ್ತೆ, ಅಷ್ಟು ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಅದನ್ನೊಂದು ಪಾತ್ರೆಗೆ ಎತ್ತಿಟ್ಕೋತಾ ಇದ್ದೀನಿ.
ಹೆಂಗಸರಿಗೆ ಇದೊಂದು ಚಿಂತೆ ಅಲ್ವಾ, ಬೆಳಗ್ಗೆ ತಿಂಡಿ ಏನು ಮಾಡೋದು, ರಾತ್ರಿ ಮಧ್ಯಾಹ್ನ ಸಾರು ಏನು ಮಾಡೋದು ಅಂತ ಅಂದ್ಕೊಂಡು ನಾನು ಇದಕ್ಕೆ ಒಂದು ಚೂರೇ ಚೂರು ಈನೋ ಸೇರಿಸ್ತಾ ಇದ್ದೀನಿ, ಸ್ಮೂತ್ ಬರಲಿ ಅಂತ ಅಂದ್ಕೊಂಡು. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಎಲ್ಲವನ್ನು ಬೆರೆಸಿ ನಾವು ಕಾವಲಿ ರೆಡಿ ಮಾಡಿ ಇಟ್ಕೊಳ್ತೀನಿ. ನಾನು ನಾನ್ ಸ್ಟಿಕ್ ಉಪಯೋಗಿಸೋದಿಲ್ಲ, ಕಬ್ಬಿಣದ ಕಾವಲಿನೇ ಉಪಯೋಗಿಸೋದು. ಹದವಾಗಿ ಕಾಯಬೇಕು, ತುಂಬ ಸೀದೋಗೋ ಮಟ್ಟಕ್ಕೆ ಕಾಯಬಾರ್ದು. ದೋಸೆ ನಾನು ಸಣ್ಣಕ್ಕೆ ಹುಯ್ತಾ ಇದ್ದೀನಿ, ಅದು ಒಂಥರ ತುಂಬ ಚೆನ್ನಾಗಿರ್ತದೆ. ಇಂಥ ದೋಸೆನೆಲ್ಲ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಇಷ್ಟ. ನನ್ನ ಮೊಮ್ಮಕ್ಕಳಿಗೆ ಇದರಲ್ಲಿ ಅವರ ಹೆಸರು ಸ್ಪೆಲ್ಲಿಂಗೆಲ್ಲ ಬರೆದು ಕೊಟ್ಟರೆ ಅಂತೂ ಭಾರಿ ಇಷ್ಟ ಅವರಿಗೆ. ಒಂದೆರಡು ದೋಸೆ ಎಕ್ಸ್ಟ್ರಾ ಹೋಗ್ತದೆ ಹೊಟ್ಟೆಗೆ ಅಲ್ವಾ. ಮತ್ತು ನೋಡಿ ದೋಸೆ ಎಷ್ಟು ಒಂಥರ ಕಣ್ಣು ಕಣ್ಣಾಗಿ ಬಂದು ಜೇನಿನ ಗೂಡು ಥರ ಕಾಣಿಸ್ತಾ ಇದೆ. ಮತ್ತು ಕೆಳಗಡೆನೂ ಅಷ್ಟೇ ಕೆಂಪುಗೆ ಒಂಥರ ರೋಸ್ಟ್ ಆಗಿರುತ್ತೆ. ದೋಸೆ ಹುಯ್ಯುವ ಮೊದಲು ಕಾವಲಿಗೆ ಎಣ್ಣೆ ಹಾಕಬೇಡಿ, ಸ್ವಲ್ಪ ನೀರು ಚಿಮುಕಿಸಿ ಸೆಟ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ದೋಸೆ ಹಾಕಿದಾಗ ಅದರ ತಳಭಾಗ ಕೆಂಪುಗೆ ಮಸಾಲೆ ದೋಸೆ ಥರ ಕೆಂಪುಗೆ ಬರ್ತದೆ. ಎಣ್ಣೆ ಹಾಕಿದರೆ ಅಲ್ಲಿ ಏನಾಗುತ್ತೆ, ಸ್ವಲ್ಪ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಒಂದೇ ಸಮ ಬರೋದಿಲ್ಲ. ಮತ್ತು ನಾವು ದೋಸೆ ಎಬ್ಬಿಸುವಾಗಲೂ ಅಷ್ಟೇ ನೋಡಿ, ನಾವು ಈ ಸಟ್ಟುಗ ಇದೆಯಲ್ಲ ಅದನ್ನೊಂದು ಸ್ವಲ್ಪ ನೀರಿಗೆ ಅಜ್ಜಿ ದೋಸೆ ಎಬ್ಬಿಸಿದರೆ ತುಂಬ ನೀಟಾಗಿ ಬರ್ತದೆ. ಮತ್ತು ಆ ಸಟ್ಟುಗೋಗೆ ದೋಸೆ ಕಚ್ಚಿಕೊಳ್ಳೋದಿಲ್ಲ. ಇದೊಂದು ಒಳ್ಳೆ ಟಿಪ್ಸು ನೋಡಿ. ತುಂಬ ಚೆನ್ನಾಗಿರುವಂಥ ದೋಸೆ ರೆಡಿಯಾಗುತ್ತೆ. ಖಂಡಿತ ಇದನ್ನು ನೀವು ಟ್ರೈ ಮಾಡಿ ಮನೆಯಲ್ಲಿ. ಯಾರೂ ಇಷ್ಟಪಡದವರು ಇರಲ್ಲ ಇದನ್ನು, ಎಲ್ಲರೂ ಇಷ್ಟಪಡ್ತಾರೆ. ವಯಸ್ಸಾದವರು ಇರ್ತಾರೆ ನೋಡಿ, ಅವರಿಗೆ ಹಲ್ಲಿರೋದಿಲ್ಲ, ಮತ್ತು ಅವರಿಗೆ ದೋಸೆ ರೊಟ್ಟಿ ತಿನ್ನಬೇಕು ಅಂತ ಆಸೆ ಇರುತ್ತೆ. ಆದರೆ ಇದು ಸ್ಮೂತಾಗಿರೋದ್ರಿಂದ ಈಸಿಯಾಗಿ ಬಾಯಲ್ಲಿಟ್ಟರೆ ಹಂಗೆ ಕರಗೋಗುತ್ತೆ. ಹೊರಗಡೆ ಕೆಲಸಕ್ಕೆ ಹೋಗುವಂತಹ ಗೃಹಿಣಿಯರಿಗೆ ಮತ್ತು ಬ್ಯಾಚುಲರ್ಸ್ಗಳಿಗೆ, ಈ ಸ್ಟೂಡೆಂಟ್ಸ್ಗಳೆಲ್ಲ ಅವರವರೇ ಅಡುಗೆ ಮಾಡ್ಕೋತಾರೆ ನೋಡಿ, ಅಂಥವರಿಗೆಲ್ಲ ಇದು ಹೇಳಿ ಮಾಡಿಸಿದಂತಹ ಒಂದು ರೆಸಿಪಿ. ಸೊ ನಾನಿವತ್ತು ಮಾಡಿದಂತಹ ಈ ದೋಸೆ ನಿಮಗೆ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮಾಡಿದರೆ ಇದರದ್ದು ಅನುಭವನ ಕಾಮೆಂಟಲ್ಲಿ ತಿಳಿಸಿ ನನಗೆ. ಸೊ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you.